ತಾಲೂಕಿನ ಆಹಾರ ಸುರಕ್ಷತಾ ಅಧಿಕಾರಿ ಟಿ. ರವಿಕುಮಾರ್ ಮತ್ತು ತಂಡದವರು ಹೆಚ್.ಡಿ.ಕೋಟೆ ತಾಲೂಕಿನ ಚಿಕ್ಕನಂದಿ ಮತ್ತು ಕಂಚಮಳ್ಳಿ, ಯರಹಳ್ಳಿ ಗ್ರಾಮದಲ್ಲಿ ಆಹಾರ ಪರವಾನೆ ಇಲ್ಲದೆ ಆಲೆಮನೆಯಲ್ಲಿ ಬೆಲ್ಲ ತಯಾರಿಸುತ್ತಿದ್ದು ದಿಡೀರ್ ಭೇಟಿ ನೀಡಿ ಪರಿಶೀಲನೆ ನಡೆಸಿದರು. ನಂತರ ಆಹಾರ ಸುರಕ್ಷಿತ ಅಧಿಕಾರಿಗಳು ಬೆಲ್ಲವನ್ನು ತಯಾರಿಸುವ ಸ್ಥಳಕ್ಕೆ ಭೇಟಿ ನೀಡಿ ಪರಿಶೀಲನೆ ನಡೆಸಿ ನೋಟಿಸ್ ನೀಡಿದರು. ಮಾಲೀಕರು ಗ್ರಾಹಕರಿಗೆ ಉತ್ತಮವಾದ ಮತ್ತು ಶುದ್ಧವಾದ ಯಾವುದೇ ಬೇರೆ ಪದಾರ್ಥಗಳನ್ನು ಕಲಬೆರಕೆ ಮಾಡದೆ ಶುದ್ಧವಾಗಿ ಬೆಲ್ಲವನ್ನು ತಯಾರಿಸಿ ಅದರ ಮೇಲೆ ತಯಾರಿಸಿದ ದಿನಾಂಕ, ಅವಧಿ ಮೀರುವ ದಿನಾಂಕಗಳನ್ನು ಹಾಗೂ FSSA licence number ಹಾಗೂ ಗುಣಮಟ್ಟದ ಚಿಹ್ನೆಯನ್ನು ಕಡ್ಡಾಯವಾಗಿ ನಮೂದಿಸಬೇಕು. ಹೆಚ್.ಡಿ.ಕೋಟೆ ಮತ್ತು ಸರಗೂರು ತಾಲೂಕಿನ ಎಲ್ಲ ಆಲೆಮನೆ ಮಾಲೀಕರು ಕಡ್ಡಾಯವಾಗಿ ಆಹಾರ ಪರವಾನೆ ಪಡೆಯಬೇಕು. ಇಲ್ಲದಿದ್ದರೆ ನಿಮ್ಮ ಮೇಲೆ ಶಿಸ್ತು ಕ್ರಮ ಜರುಗಿಸಲಾಗುತ್ತದೆ ಎಂದು ಸ್ಥಳದಲ್ಲೇ ಸೂಚಿಸಿದರು. ಈ ಸಂದರ್ಭದಲ್ಲಿ ಆರೋಗ್ಯ ಇಲಾಖೆ ಸಿಬ್ಬಂದಿ ವರ್ಗದವರಾದ ರವಿರಾಜ್, ಪ್ರದೀಪ್ ಇನ್ನಿತರರು ಹಾಜರಿದ್ದರು.
ನಂಬರ್ ಇದೆಯಾ? ಅದೇ ಬಿಡಿ.
ಶಿವಕುಮಾರ್ ಅವರ ಇಲ್ಲಿ ತಗೋಬೇಕು ಅಂದರೆ ಅವರು ಲೀಗಲ್ ಆಗಿ ಫುಡ್ ಸೇಫ್ಟಿ ಲೈಸೆನ್ಸ್. ಯಾಕಂದರೆ ಕೇರಳದವರು ಬುದ್ಧಿವಂತರು.
ನೀವು ಹೇಳ್ದಂಗೆ. ಹಾಂ, ಅವರು ಇದು ಮಾಡಿಸೋರು.
ನಮ್ಮವ್ರು ಬೇಕಾದ್ರೆ ಮಾಡ್ತೀವಿ ಹೇಳ್ತೀವಿ ಮಾಡ್ತೀವಿ ಹೇಳ್ತೀವಿ ಅಂತಾರೆ. ಕೇರಳದವ್ರು ಹಂಗೆ ಮಾಡಲ್ಲ. ಕೇರಳದವ್ರು ಕರೆಕ್ಟಾಗಿ ಫುಡ್ ಸೇಫ್ಟಿ ಲೈಸೆನ್ಸ್ ಆಗಿದೆಯಾ, ಫುಡ್ ಸೇಫ್ಟಿ ನಂಬರ್ ಇದೆಯಾ ಅಥವಾ ಅಲ್ಲಿ.
ಚೀಲ ಇದು ಬತ್ತು ಹಂಗೆ ಅದಾದ್ರೂ.
ಹಲೋ, ಒಳ್ಳೆ ನಮಸ್ತೆ. ಒಳ್ಳೆ ಏನಿಲ್ಲ, ಈಗ ನಾವು ಯಾನ್ ಪೋಸ್ಟ್ಗಳಲ್ಲಿ ಎರಡು ಆಲೆ ಮನೆ ಇದೆ ಕಂಚುಬಳ್ಳಿದು ಸಪ್ಲೈ ಮಾಡಿ ಕೇರಳದಲ್ಲಿ ಕಂಪ್ಲೇಂಟ್ ಮಾಡ್ಬಿಟ್ರೆ. ಕೇರಳದಲ್ಲಿ ಕಮಿಷನರಿಂದ ಲೆಟರ್ ಬಂದ ನನಗೆ. ಅದಕ್ಕೆ ಈಗ ಬೆಳಗ್ಗೆಯಿಂದ ಆಲೆ ಮನೆಯೇ ಭೇಟಿ ಮಾಡ್ತಾ ಇದೀನಿ. ಮತ್ತೆ ಭಾರಿ ಕಷ್ಟಗಳಿದು ಇದು. ಹಾಂ,
ಕಂಪ್ಲೀಟ್ ಆಗಿರೋ
ಓನರ ಯಾರ ಹೆಸರು?
ಕನ್ನಡ ಮಾತಾಡ್ತಾರೆ.
ಹಲೋ, 3 ಮಾಸ ಎಂದವರು
ಉಡುಮಲೆ.
ಬಳ್ಳಿ
ಹಾಂ.
ಎಲ್ಲ ಹೆಂಗೆ ಬೋರೋದಿಲ್ಲ
ಕೇರಳ போகிறோம்.
ಕೇರಳ
வியாபாரம் எங்கெங்க கொண்டு வரான்னு தெரியாதுங்க.
FSSI number ಯಾವ್ದು?
ಎಲ್ಲ ಕಲರ್ ಬೋರ್ಡ್ ಯಾರು?
ಇಲ್ಲ ಇಲ್ಲ ಇಲ್ಲ.
ಹಾಂ, ಓನರ್ ಹೆಂಗೆ? ನಂಬರ್ ಕೊಡಂಗ.
ನಮ್ಮ ಆ ಚೀಲ ಕೊಡಿ, RT.
ಆಯ್ತು, ಹಂಗೆ ಮಾತಾಡಿ ಸರ್.
RT ಚೀಲ.
ಕೇಸ್ ಹಾಕ್ತೀನಿ, ನೀವು ಬಂದು ಮಾತಾಡಿ ಸರ್.
ಈಗ ಪೆನ್ ಕೊಡ.